ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಹೃದಯ ಸಾಮ್ರಾಟ್ episode one nought four. ತಪ್ಪದೆ ನನ್ನ ಕಥೆನ ಶೇರ್ ಮಾಡಿ, ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಜೊತೆಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಕತೆ ಶುರು ಮಾಡೋಣ. ನಾನು ಹೇಳ್ದೆ ಬಂದದ್ದು ತಪ್ಪಾಯಿತು. ಇಂಥ ದಡ್ಡ ಕೆಲಸವನ್ನು ನಾನು ಮಾಡ್ತೀನಿ ಅಂತ ಅಂದ್ಕೊಂಡೇ ಇರಲಿಲ್ಲ. ಅಟ್ಲೀಸ್ಟ್ ಕ್ಷಿತ್ಗಾದರೂ ಹೇಳಬಹುದಿತ್ತು, ಅವನಿಗಾದರೂ ಹೇಳಲು ಸಾಧ್ಯವೆಲ್ಲಿತ್ತು? ನನ್ನ ಮೊಬೈಲ್ ಹ್ಯಾಕ್ ಆಗಿದೆಯಲ್ಲ, ಪ್ರತಿಯೊಂದು ಇವ್ರಿಗೆ ತಿಳಿದು ಬಿಡ್ತಿತ್ತಲ್ಲ, ಅದು ಯಾವ ಧೈರ್ಯದಲ್ಲಿ ಬಂದೆ ನನಗೆ ಅರ್ಥವಾಗ್ತಿಲ್ಲ. ಸಾಮ್ರಾಟ್ಗೆ ವಿಷಯ ತಿಳಿದ್ರೆ ಏನನ್ನುವರೋ? ಕೈ ಕೈ ಇಸುಕಿಕೊಳ್ತಿದ್ಲು ಹೃದಯ. ಹೃದಯ ಮೇಡಮ್, ಇಷ್ಟೊಂದು ಟೆನ್ಷನ್ ಆಗೋ ಅವಶ್ಯಕತೆನೇ ಇಲ್ಲ. ನಾವೇ ನಿಮ್ಮನ್ನು ಹೀಗೆ ಕಿಡ್ನಾಪ್ ಮಾಡಿಬಿಡೋಲ್ಲ. ನೀವು ಬರಲಿ ಅಂತ ಚಿಕ್ಕ ಝಲಕ್ ತೋರಿಸಲು ನಿಮ್ಮ ಮಕ್ಕಳನ್ನ ಕಿಡ್ನಾಪ್ ಮಾಡ್ತೀವಿ ಅಂತ ಹೇಳಿದ್ದು. ಇವಾಗ ನಾವು ಹೇಳೋ ಕೆಲಸ ಮಾಡದೇ ಇದ್ದರೂ ಅದನ್ನೇ ಮಾಡೋದು, ಹೆದರಬೇಡಿ ಸದ್ಯಕ್ಕೆ. ಆತನ ಪ್ರತಿ ಮಾತಿಗೂ ಅವಳಿಗೆ ಎದೆಯಲ್ಲಿ ನಡುಕ ಶುರುವಾಗಿತ್ತು. ಸರ್, ನೀವ್ಯಾರು ಅನ್ನೋದೇ ನನಗೆ ತಿಳಿದಿಲ್ಲ ಅಂದಮೇಲೆ ನನ್ನ ಮಕ್ಕಳನ್ನ ಅಪಹರಿಸುವೆ ಅಂತ ಬೆದರಿಕೆ ಹೊಡ್ಡುವುದ್ಯಾಕೆ? ಇಷ್ಟಕ್ಕೂ ನಿಮಗೆ ಸಾಮ್ರಾಟ್ ಬಗ್ಗೆ ಗೊತ್ತಲ್ವಾ? ಗೊತ್ತಿರತ್ತೆ ಅನ್ನೋ ಭಾವನೆ ನಂದು. ಕಾರಣ ಅವ್ರಿಗೆ ಹೇಳ್ದೆ ಬನ್ನಿ ಅಂದ ಮಾತೆ. ಹಾಗಿದ್ಮೇಲೆ ಅವ್ರಿಗೆ ಯಾಕೆ ಹೇಳಬೇಡಿ ಅಂದ್ರಿ? ನಿಮ್ಮ ಮಾತಿಗೆ ಹೆದರಿ ಸುಮ್ಮನೆ ಇಲ್ಲಿವರೆಗೂ ಬಂದದ್ದು ನಂದೇ ತಪ್ಪು. ನನ್ನ ತಪ್ಪು ಇದ್ದು ನಾನು ನಿಮಗೆ ಹೇಳೋದು ಸರಿಯಲ್ಲ. ಬಂದದ್ದಾಗಿದೆ, ಹೇಳಿ ಯಾಕೆ ಬರಲು ಹೇಳಿದ್ರಿ? ಸುದೀರ್ಘವಾಗಿ ಮಾತನಾಡಿ ನಿಧಾನವಾಗಿ ಉಸಿರು ಆಚೆ ಚೆಲ್ಲಿದಳು ಭಯದಲ್ಲೇ. ಮುಗೀತಾ ಮಾತಾಡಿದ್ದು? ಮೊಬೈಲ್ ನೋಡುತ್ತಾ ಅವಳತ್ತ ಒಮ್ಮೆಯೂ ದೃಷ್ಟಿ ಬೀರದೆ ಕೇಳಿದ್ದ. ಅವನನ್ನೇ ಗೊಂದಲದಲ್ಲಿ ನೋಡಿದ್ಲು. ಹೆಚ್ಚು ಮಾತನಾಡಿ ಸಮಯ ವ್ಯರ್ಥ ಮಾಡುವಂತಿಲ್ಲ. ನಾನು ಹೇಳೋದು ಇಷ್ಟೇ, ನೀನು ಆಸ್ಟ್ರೇಲಿಯಾಗೆ ಹೋಗುವಾಗ ಜೊತೆಗೆ ನಿನ್ನ ಗಂಡನನ್ನು ಕರ್ಕೊಂಡು ಹೋಗಬೇಕು. ನಿನ್ನ ಮಕ್ಕಳು ನಿನ್ನಿಷ್ಟ, ಆದರೆ ನಿನ್ನ ಗಂಡ ಮಾತ್ರ ಯಾವುದೇ ಕಾರಣಕ್ಕೂ ಇಲ್ಲಿರಬಾರ್ದು. ಇದ್ದರೆ ಅವನಿಗೂ ತೊಂದರೆ, ನಿನಗೆ ತೊಂದರೆಯಾ, ಅವನಿಗೆ ತೊಂದರೆಯಾ ಅಥವಾ ನಿನ್ನ ಮಕ್ಕಳಿಗ ನನಗೂ ತಿಳಿದಿಲ್ಲ. ಆದರೆ ಮುಂದಿನ ವಾರವೇ ಹೊರಡಬೇಕು ಇಲ್ಲಿಂದ. ನೆನಪಿರಲಿ, ನಿನ್ನ ಗಂಡನನ್ನು ಯಾವುದೇ ಕಾರಣಕ್ಕೂ ಬಿಟ್ಟು ಹೋಗುವಂತಿಲ್ಲ. ಇಲ್ಲ ಅಂದರೆ ಇದರ ಪರಿಣಾಮ ಏನಾಗುತ್ತೆ ನನಗೂ ತಿಳಿದಿಲ್ಲ. ನೀವೇನು ಹೆದರಿಸ್ತೀರಾ? ಇಂಥ ಬೆದರಿಕೆಗೆಲ್ಲ ಹೆದರೋಳಲ್ಲ ನಾನು. ಸ್ವಲ್ಪ ಧ್ವನಿ ಏರಿಸಲು ನೋಡಿದ್ಲು, ಆದರೆ ಆಕೆಯಿಂದ ಸಾಧ್ಯವಾಗಲಿಲ್ಲ. ಮೇಡಮ್, ಸಾಕು, ನಿಮ್ಮ ಧೈರ್ಯ ಏನನ್ನೋದು ನನಗೆ ತಿಳಿದಿದೆ. ಇಷ್ಟಕ್ಕೂ ನಾನು ಹೇಳ್ತಿರೋದು ಅರ್ಥ ಆಗ್ತಿದೆಯಾ?
ನಿಮ್ಮ ಗಂಡನನ್ನು ನಿಮ್ಮೊಡನೆ ಕರ್ಕೊಂಡು ಹೋಗಿ ಅಂತ ಅಷ್ಟೇ. ಕಾರಣ ವಿನಾಕಾರಣ ನಿಮ್ಮ ಪತಿದೇವರು ನಮ್ಮ ಕೆಲಸಕ್ಕೆ ಅಡ್ಡ ಬರ್ತಿದ್ದಾರೆ. ಅದಕ್ಕೆ ಸಪೋರ್ಟಾಗಿ ಆ ಎಡಬಿಡಂಗಿ ಹುಡುಗಿ ಬೇರೆ. ಸೊ ಮೊದಲಿನಂತೆ ತಾನಾಯಿತು ತನ್ನ ಕಂಪನಿ ಕೆಲಸವಾಯಿತು ಅಂತ ನೋಡಿಕೊಂಡ್ರೆ ಸರಿ, ಇಲ್ಲಾಂದರೆ ಪರಿಣಾಮ ಖಂಡಿತ ಬೇರೆಯೇ ಇರುತ್ತೆ, ನೆನಪಿರಲಿ. ಮತ್ತದಕ್ಕೆ ನನ್ನನ್ನು ಹೊಣೆಗಾರನನ್ನಾಗಿ ಮಾಡಬೇಡಿ. ಯಾಕಂದರೆ ಮೊದಲೇ ನಿಮಗೊಂದು ಅವಕಾಶ ಕೊಟ್ಟಿದ್ದೀನಿ. ಇಷ್ಟನ್ನು ಫೋನಿನಲ್ಲೂ ಹೇಳಬಹುದಿತ್ತು, ಆದರೆ ನಿನ್ನ ಫೋನ್ ನಾವು ಹ್ಯಾಕ್ ಮಾಡಿರೋದು ನಿನ್ನ ಗಂಡನಿಗೆ ತಿಳಿದೇ ತಿಳಿಯುತ್ತೆ. ಸುಮ್ಮನೆ ಇಲ್ಲದ ಸಮಸ್ಯೆ ಏಕೆ? ಅವಳ ಕೆನ್ನೆ ತಟ್ಟಿದವನು, ಹೋಗು, ಆಸ್ಟ್ರೇಲಿಯಾ ಹೋಗೋಕೆ ಟಿಕೆಟ್ ನಾನು ರೆಡಿ ಮಾಡಿಸ್ತೀನಿ, ನಿನ್ನ ಗಂಡನನ್ನು ತಯಾರಿ ಮಾಡ್ಕೊ ಹೋಗು ಎಂದ. ಅವನು ಅಷ್ಟು ಮಾತನಾಡಿದ್ರೂ ಅವಳಿಗೆ ಸರಿಯಾಗಿ ಅರ್ಥವಾಗಲಿಲ್ಲ. ಇನ್ನೇನು ಅವನು ಹೋಗುವನನ್ನು ತಡೆದವಳು, ನೀವು ಅದೇನು ಮಾತಾಡ್ತಿದ್ದೀರಿ, ನನಗೆ ಅರ್ಥ ಆಗ್ತಿಲ್ಲ, ದಯವಿಟ್ಟು ಅರ್ಥವಾಗುವಂತೆ ಹೇಳಿ, ಹೋಗಿ ಪ್ಲೀಸ್. ಅವಳ ಮುಗ್ಧ ಮುಖ ಕಂಡವನು ಒಂದು ರೀತಿಯಲ್ಲಿ ನಕ್ಕ. ಮೇಡಮ್, ಇಷ್ಟು ಸಿಂಪಲ್ ವಿಷಯ ಅರ್ಥವಾಗೋಲ್ವಾ ನಿಮಗೆ? ಆದರೆ ಗಂಡನೊಂದಿಗೆ ಹಾಯಾಗಿ ಮಲಗಲು ಮಾತ್ರ ಅರ್ಥವಾಗುತ್ತೆ ಅಲ್ವಾ? ಏನೇ ಹೇಳಿ ನಾವು ತಿಳಿದಷ್ಟು ಮುಗ್ಧರಲ್ಲ ನೀವು. ಎಷ್ಟಂದ್ರೂ ಫಾರಿನ್ನಲ್ಲಿದ್ದವಳಲ್ವಾ, ಅದರಲ್ಲೆಲ್ಲ ಎಕ್ಸ್ಪರ್ಟ್ ಬಿಡಿ ಹೇಳಿ ನಕ್ಕವನ ಮಾತಿಗೆ ಹೃದಯ ಕಣ್ಣಿಂದ ಹನಿ ಜಾರಿತ್ತು. ಹೋ, ಅಳಬೇಡಿ, ನೀವು ಅಳೋದು ಯಾಕೆ? ಮತ್ತೆ ಅಕ್ಕಪಕ್ಕದ ಜನ ನೋಡಿ ನನ್ನನ್ನು ತಪ್ಪಾಗಿ ತಿಳಿಯೋದು ಯಾಕೆ? ವಿಷಯ ಏನಪ್ಪ ಅಂದರೆ, ನಿನ್ನ ಗಂಡ ಡಿಪಾರ್ಟ್ಮೆಂಟ್ಗೆ ರಾಜೀನಾಮೆ ನೀಡಿದ್ರೂ ಗೆಳೆಯರ ಸಲುವಾಗಿ ಇನ್ನೂ ಕೆಲಸ ಮಾಡ್ತಿದ್ದಾನೆ. ಯಾವಾಗ ಅವನ ಪ್ರಾಣ ಪಕ್ಷಿ ಹಾರಿ ಹೋಗುತ್ತೋ ಗೊತ್ತಿಲ್ಲ. ಅದಕ್ಕೆ ಇವಾಗಲೇ ಎಚ್ಚರಿಕೆ ನೀಡ್ತಾ ಇದ್ದೀನಿ, ಜೋಪಾನ ಮಾಡ್ಕೋ. ನಮ್ಮ ಟೀಮ್ನವರಂತೂ ನಿನ್ನ ಗಂಡನನ್ನು ಮತ್ತೆ ಇದರಲ್ಲೇ ಮುಂದುವರೆದ್ರೆ ಉಳಿಸೋ ಮಾತೇ ಇಲ್ಲ. ಅಷ್ಟು ಹೇಳಿದವನ ಹಣೆಗೆ ಗುರಿ ಇಟ್ಟಿದ್ದರು ಪೊಲೀಸ್ನವರು. ಕ್ಷಣಾರ್ಧದಲ್ಲಿ ನೆಲ ನೆಲಕ್ಕುರುಳಿದ್ದ ಸಂದೇಶ. ಪೊಲೀಸ್ನವರೊಂದಿಗೆ ನತಾಲಿಯಾ ಕೂಡ ಬಂದು ನಿಂತಿದ್ಲು. ಹೃದಯಾಳನ್ನ ವಿಚಾರಣೆ ಮಾಡಲು ನಿಂತ ಪೊಲೀಸ್ನವರನ್ನ ತಡೆದು, ನಮ್ಮ ಹುಡುಗಿನೇ ಅವರಿಗೆ ಹೇಳಿ ತಾನೇ ಅವಳ ಕೈ ಹಿಡಿದು ಬೇರೊಂದು ಕಡೆಗೆ ಹೆಜ್ಜೆ ಹಾಕಿದ್ಲು ನತಾಲಿಯಾ. ನೀವೇನು ಮಾಡ್ತಿದ್ರಿ ಇಲ್ಲಿ ಹೃದಯ? ಅದು ಇಂತಹ ವ್ಯಕ್ತಿಗಳ ಜೊತೆಗೆ ಮಾತು ಅಂದರೆ ಸಾಮ್ರಾಟ್ ಸುಮ್ಮನೆ ಇರ್ತಾನೆಯೇ? ಇವನು ಯಾರು ಎಂದು ತಿಳಿದಿದ್ದೀರಿ ಗೊತ್ತಾ ನಿಮಗೆ? ಅವಳಿನ್ನೂ ಅಲ್ಲಿ ನಡೆದ ಘಟನೆಯ ಬಗ್ಗೆಯೇ ಯೋಚಿಸ್ತಿದ್ಲು. ಹೃದಯ ಎಂದು ಅವಳ ತೋಳಿಡಿದು ಅಲುಗಿಸಿದಳು ನತಾ. ಬೆಚ್ಚಿ ಬಿದ್ದವಳು, ನಾನು ಮನೆಗೆ ಹೋಗ್ತೀನಿ ನತಾ, ದಯವಿಟ್ಟು ನನ್ನ ಏನೂ ಕೇಳಬೇಡಿ, ನಾನಂತೂ ಏನೂ ಹೇಳೋ ಸ್ಥಿತಿಲಿಲ್ಲ, ಪ್ಲೀಸ್ ಸಾಮ್ರಾಟ್ಗೆ ಹೇಳಬೇಡಿ ಅಷ್ಟನ್ನು ಹೇಳಿ ತನ್ನ ಬ್ಯಾಗ್ ಕೂಡ ಅಲ್ಲಿಯೇ ಬಿಟ್ಟು ಹೋಗಿಬಿಟ್ಲು. ಹೃದಯ ಮತ್ತೆ ಅವಳನ್ನು ಕರೆಯುವ ಮೊದಲೇ ಸರಸರನೆ ನಡೆದೇ ಬಿಟ್ಟಿದ್ಲು.
ಏನನ್ನೋ ಯೋಚಿಸುತ್ತಾ ಹೋಗುವವಳ ಕಣ್ಣಿಗೆ ಅವಳ ಪರ್ಸ್ ಕಣ್ಣಿಗೆ ಬಿತ್ತು. ಅವಳಿಗೆ ನಂತರ ಕೊಟ್ಟರಾಯಿತು, ನಾನೇ ಹೋಗಿ ಎಂದು ತಂದು ತನ್ನ ಕಾರ್ನಲ್ಲಿ ಇಟ್ಟುಕೊಂಡ್ಳು. ಮೇಡಮ್ ಅವರನ್ನ ವಿಚಾರಣೆಗೆ ಪೊಲೀಸ್ನವರು ಹೇಳುವ ಮೊದಲೇ ತಡೆದಿದ್ಲು. ಆಕೆಗೆ ಏನೂ ಗೊತ್ತಿಲ್ಲ, ಸುಮ್ಮನೆ ಸಾಮ್ರಾಟ್ ಹೆಂಡ್ತಿ ಅಂತ ಬೆದರಿಸಲು ಈ ರೀತಿ ಮಾಡಿದ್ದಾರಷ್ಟೇ. ಅವರನ್ನ ಕೇಳಿದ್ರೂ ಪ್ರಯೋಜನವೇನೂ ಇಲ್ಲ, ಹೋಗೋಣ ನಡೀರಿ ಎಂದಳು ನತಾಲಿಯಾ. ಪರ್ಸ್ ತಂದು ತನ್ನ ಗಾಡಿಯಲ್ಲಿ ಇಟ್ಟುಕೊಂಡವಳ ಗಮನ ಸೆಳೆದದ್ದು ಅದರಲ್ಲಿನ ಕೆಲವು ಫೋಟೋಗಳು. ಅವುಗಳನ್ನು ನೋಡಿ ಒಂದು ಕ್ಷಣ ನತಾಲಿಯಾಗೆ ಆಶ್ಚರ್ಯವಾದರೂ ಪೊಲೀಸ್ನವರ ಮುಂದೆ ತೋರಿಸಿಕೊಳ್ಳಲಿಲ್ಲ. ಅದನ್ನು ಜೋಪಾನವಾಗಿ ತನ್ನ ಬಳಿಯೇ ಇರಿಸಿಕೊಂಡ್ಳು. ಗಾಡಿ ಚಲಾಯಿಸುತ್ತಿರುವಾಗಲೂ ಅವಳಿಗೆ ಆ ಫೋಟೋದಲ್ಲಿನ ಮಹಿಳೆಯನ್ನ ಎಲ್ಲೋ ನೋಡಿದ ನೆನಪು. ಎಲ್ಲವೂ ಅಸ್ಪಷ್ಟ, ಒಂದು ರೀತಿಲಿ ಗೋಜಲು ಗೋಜಲು. ಇವರು ಹೇಗೆ ಇಲ್ಲಿ, ಹೃದಯಾಳಿಗೆ ಹೇಗೆ ಪರಿಚಯ ಯೋಚಿಸುತ್ತಾ ಗಾಡಿ ತಿರುಗಿಸಿದ್ದು ಸಾಮ್ರಾಟ್ ಮನೆ ಕಡೆಯೇ. ಗೆಳೆಯರೆಲ್ಲ ಮಾತನಾಡುತ್ತಾ ಹೊಟ್ಟೆಗೆ ಇಳಿಸುತ್ತಿದ್ರು ತರಹೇವಾರಿ ತಿಂಡಿಗಳನ್ನು. ಸಾಮ್ರಾಟ್ ಮುಖದಲ್ಲಿ ತುಸು ಹೆಚ್ಚೇ ನಗುವಿತ್ತು ಇಂದು. ಆಕಾಶ್ ಮತ್ತೆ ಪಂಚಮಿಗೆ ರೂಮಿಗೆ ಪಾರ್ಸೆಲ್ ಆಗಿತ್ತಾಗಲೇ. ದಡದಡನೆ ತನ್ನ ಶೂ ಕೂಡ ಬಿಚ್ಚದೆ ಒಳಗೆ ನುಗ್ಗಿದ್ಲು. ರಾತ್ರಿಯೇ ಹೇಳಿದ್ದ ಸಾಮ್ರಾಟ್, ಅರ್ಜೆಂಟ್ ಇದ್ರೆ ನಾನು ಕಾಲ್ ರಿಸೀವ್ ಮಾಡದೇ ಇದ್ರೆ ನಮ್ಮ ಮನೆ ಬಳಿಯೇ ಬಂದು ಬಿಡೆಂದು. ವಿಜಯ್, ವಿಜಯ್, ವಿಜಯ್ ಎಂದು ಕೂಗುತ್ತಲೇ ಒಳಬಂದಳು ನತಾಲಿಯಾ. ಸೋಫಾದಲ್ಲಿ ಮೊಮ್ಮಗಳೊಂದಿಗೆ ಆಟವಾಡ್ತಿದ್ದ ಮೋಹನ್ ರವರು ಅವಳನ್ನ ಕಂಡು ಸಿಡಿಮಿಡಿಗೊಂಡ್ರು. ಸರಾಗವಾಗಿ ಹೋಗುವಳನ್ನ ತಡೆದವರು, ಇಲ್ಲಿ ಮನುಷ್ಯನಿದ್ದೇನೆ, ಒಳಗೆ ಬಂದಾಗ ಅಥವಾ ಬರುವಾಗ ಬರ್ತೀನಿ ಅಂತ ಕೇಳೋ ಸೌಜನ್ಯ ಬೇಡ್ವೆ ಜೋರಾಗಿ ಗದರಿದಂತೆ ಮಾತನಾಡಿದ್ರು. ಅರೆ ಅಂಕಲ್ ಎನ್ನಲು ಹೋದವಳು ಅವರಿಗೆ ತನ್ನ ಮೇಲಿನ ಅಸಮಾಧಾನ ಕಂಡು ತನ್ನ ನಗು ತಡೆದುಕೊಂಡು, ಮಾವ, ನಾನು ವಿಜಯ್ ಮನೆಗೆ ಬಂದದ್ದು, ಇಷ್ಟಕ್ಕೂ ನಾನು ಬಂದಿದ್ದು ವಿಜಯ್ ಮನೆಗೆ, ಪರ್ಮಿಷನ್ ಕೇಳೋ ಅಗತ್ಯವೇನು? ಏನೋ ಯಾರೋ ಗುರ್ತು ಪರಿಚಯ ಇಲ್ದವರ ಮನೆಗೆ ಬಂದಿದ್ರೆ ಕೇಳಬಹುದಿತ್ತಪ್ಪ ಅಲ್ವೇನೆ ಪುಟ್ಟಿ? ಅಲ್ಲಿಯೇ ಇದ್ದ ಲಹರಿಯನ್ನ ನೋಡಿ ತನ್ನ ಮಾತನ್ನ ಸಮರ್ಥಿಸುವಂತೆ ಹೇಳಿದ್ಲು. ಸುಮ್ಮನೆ ಮಿಕ ಮಿಕ ಕಣ್ಣು ಬಿಟ್ಟವಳ ಗಲ್ಲ ಹಿಡಿದು ಒಂದು ಮುತ್ತು ರವಾನಿಸಿ, ಹೌದು ಎಲ್ಲಿ ಮಾವ, ನಿಮ್ಮ ಸುಪುತ್ರ ಕಾಣ್ತಾ ಇಲ್ಲ ಹುಡುಕುವವಳಂತೆ ಸುತ್ತು ಕಣ್ಣಾಡಿಸಿದ್ಲು. ನಾಲ್ಗೆ ಹಿಡ್ತಾ ಇರ್ಲಿ, ಏನ್ ಮಾತಾಡ್ತಿದ್ದೀನಿ ಅನ್ನೋ ಪ್ರಜ್ಞೆ ಇದೆಯಾ ರೇಗಿದರು ಮೋಹನ್. ಹ್ಮ್ ಇದೆಯಲ್ಲ, ನಿಮ್ಮ ಮಗನ ಎರಡನೇ ಹೆಂಡತಿ ಆದ್ರೆ ನಿಮಗೆ ಸೊಸೆ ಅಲ್ವೇ? ಅವರಿಗೆ ಕಣ್ಣು ಹೊಡೆದು, ಹೆಚ್ಚು ಟೆನ್ಷನ್ ಮಾಡ್ಕೋಬೇಡಿ, ಬ್ಲಡ್ ಪ್ರೆಷರ್ ಜಾಸ್ತಿ ಆದರೆ ಕಷ್ಟ, ನಂಗೂ ಇರೋದು ನೀವೊಬ್ಬರೇ ಮಾಮಾಜಿ ಹೇಳಿ ಡೈನಿಂಗ್ ಟೇಬಲ್ ಕಡೆಯಿಂದ ಬರ್ತಿದ್ದ ಧ್ವನಿ ಕೇಳಿಸಿ ಅತ್ತ ನಡೆದ್ಲು. ಮನದಲ್ಲೇ ಕುದ್ದು ಹೋದರು ಮೋಹನ್. ಆದರೆ ತನ್ನಂತೆ ಪಟಪಟ ಮಾತನಾಡಿದ ಲಹರಿಗೆ ಇಷ್ಟವಾದ್ಲು.
ತಿನ್ನುತ್ತಿದ್ದವನ ಮುಂದೆ ನಿಂತವಳು ಅವನ ತಟ್ಟೆಗೆ ಸರಾಗವಾಗಿ ಕೈ ಹಾಕಿದ್ಲು. ಸ್ಪೂನ್ ತೆಗೆದುಕೊಂಡ ತೆಗೆದುಕೊಂಡು ನೋಡ ನೋಡುತ್ತಿದ್ದಂತೆಯೇ ಕಿವಿಯಲ್ಲಿ ಏನೋ ಗುಸುಗುಸು ಹೇಳುತ್ತಿದ್ದವಳನ್ನು ನೋಡಿದ ನಿರಂಜನ್ ಮತ್ತೆ ಸುದರ್ಶನ್ ಇಬ್ಬರು ಆಶ್ಚರ್ಯವಾಗಿ ನೋಡಿ, ಏನೋ ವಿಜಯ್, ನಿನ್ನ ಹೆಂಡತಿ ಇಷ್ಟೊಂದು ಬೋಲ್ಡ್, ನಾವೆಲ್ಲ ಇದ್ದೀವಿ ಅಂತಲೂ ನೋಡದೆ ಆಹಾ ಹೋ ಹೋ ಎಂದು ರಾಗವೆಳೆದವರ ಕಡೆ ನೋಡಿ, ಇವಳು ನನ್ನ ಹೆಂಡತಿ ಅಲ್ರೋ, ಫ್ರೆಂಡ್ ಅಷ್ಟೇ, ಒಂದೈದು ನಿಮಿಷ ಬಂದೆ ಎಂದು ರೂಮಿಗೆ ನಡೆದ. ಇಷ್ಟೊತ್ತು ತಮಾಷೆ ಮಾಡಿಕೊಂಡಿದ್ದವಳು ಸೀರಿಯಸ್ ಆಗಿ ಮಾತು ಶುರುವಿಟ್ಲು. ಇವರು ನನಗೆ ಗೊತ್ತು ಕಣೋ, ಆದರೆ ವಿಜಯ್ ನಿನ್ನ ಹೆಂಡತಿಗೆ ಹೇಗೆ ಪರಿಚಯ ಇವರು? ಅಷ್ಟಕ್ಕೂ ಇವರೊಂದಿಗೆ ಇಷ್ಟು ಕ್ಲೋಸ್ ಆಗಿ ಇರೋದು ನೋಡಿದ್ರೆ ಹೃದಯಾಳಿಗೆ ಮತ್ತು ಇವರಿಗೆ ಫ್ರೆಂಡ್ಶಿಪ್ ಇರಬಹುದು, ಆದರೆ ಈಕೆ ಸತ್ತು ಆಗಲೇ ಕೆಲವು ವರ್ಷಗಳೇ ಕಳೆದಿವೆ. ಹಾಂ, ಇವರನ್ನು ನಾನು ಕ್ಷಮ್ ವಿಚಾರಣೆಯಲ್ಲಿ ಒಮ್ಮೆ ನೋಡಬೇಕೆಂದಿದ್ರೂ ಸಿಕ್ಕಿರಲಿಲ್ಲ. ಆದರೆ ಇವರು ಆ ಪೃಥ್ವಿ ಹುಡುಗಿ ಅಂತ ತಿಳಿದಿತ್ತು, ಇದಕ್ಕೂ ಅವಳಿಗೂ ಯಾವುದೇ ಸಂಬಂಧ ಇರಲಿಲ್ಲ ಎಂದವನು ಓಕೆ, ಒಮ್ಮೆ ಹೃದಯಳನ್ನು ವಿಚಾರಿಸ್ತೀನಿ ಯೋಚಿಸುತ್ತಾ ಹೇಳಿದ್ದ. ಸರಿ ಎಂದಳಷ್ಟೇ. ಅದನ್ನು ಹೊರತುಪಡಿಸಿ ಹೃದಯ ಸಂದೇಶ್ನ ಮೀಟ್ ಆಗಿರುವ ವಿಷಯ ಹೇಳಲಿಲ್ಲ. ಕಾರಣ ಅವಳಿಗೂ ಗೊತ್ತು, ಸಾಮ್ರಾಟ್ ಸುಮ್ಮನೆ ಅವಳ ಮೇಲೆ ರೇಗುವುದು ಬೇಕಿರಲಿಲ್ಲ. ಅಷ್ಟರಲ್ಲಿ ಅರ್ಜೆಂಟ್ ಎಂದು ಈಗಲೇ ಬರಲೇಬೇಕೆಂದು ಹೃದಯ ಒತ್ತಾಯ ಮಾಡಿದ್ಲು ಫೋನ್ನಲ್ಲಿ ಸಾಮ್ರಾಟ್ನನ್ನು. ಸಾರಿ ಹಾರ್ಟ್, ಸ್ವಲ್ಪ ಸಮಯ ಲೇಟ್ ಆಗತ್ತೆ ನಾನು ಬರೋದು ಹೇಳಿದ್ದವನು ಹೋದದ್ದು ರಾತ್ರಿಯೇ ರಾತ್ರಿಯೇ. ಮಕ್ಕಳೆಲ್ಲ ಊಟ ಮಾಡಿದ್ರ ಹಾರ್ಟ್? ಬಂದವನೇ ಹಾಸಿಗೆಗೆ ಉರುಳುತ್ತಾ ಕೇಳಿದ್ದ. ಹಾಂ ಸಾಮ್ರಾಟ್, ನಾನು ನಿಮ್ಮೊಂದಿಗೆ ಏನೋ ಮಾತನಾಡಬೇಕಿತ್ತು. ಮುಖದಲ್ಲಿ ತುಸು ಕಿರುನಗೆಯೂ ಇರಲಿಲ್ಲ ಅವಳ ಮಾತಿಗೆ. ನಾನು ಕೂಡ ನಿನ್ನೊಂದಿಗೆ ಮಾತನಾಡಬೇಕಿತ್ತು. ಇಬ್ಬರು ಬಾಲ್ಕನಿಯತ್ತ ಹೆಜ್ಜೆ ಹಾಕಿದರು. ಎಷ್ಟೇ ಸಮಯ ಕಳೆದರೂ ಬೀಸುವ ತಂಗಾಳಿಗೆ ಮುಖವೊಡ್ಡಿ ನಿಂತವಳು ಮಾತನಾಡಲು ಆರಂಭಿಸಿರಲಿಲ್ಲ. ಅವಳಿಂದ ಸ್ವಲ್ಪ ಅಂತರ ಕಾಯ್ದುಕೊಂಡೇ ನಿಂತಿದ್ದ ಸಾಮ್ರಾಟ್. ಸಾಮ್ರಾಟ್, ನೀವಿನ್ನೂ ಡಿಪಾರ್ಟ್ಮೆಂಟ್ನಲ್ಲಿ ಕೆಲಸ ಮಾಡ್ತಿದ್ದೀರಾ? ಇಲ್ಲ, ಆದರೆ ನಾನು ನನ್ನ ಗೆಳೆಯರಿಗೆ ಹೆಲ್ಪ್ ಮಾಡೋಕೆ ಅಂತ ಹೋಗಿದ್ದು ಅಷ್ಟೇ. ಯಾಕೆ? ಅವನ ಕಡೆ ನೋಡಿದವಳು ಇಷ್ಟೊತ್ತು ತಡೆದಿದ್ದ ದುಃಖ ಹೊರಹಾಕಿದ್ಲು. ಅಳುತ್ತಲೇ ಅವನೆದೆಗೆ ತಿರುಗಿ, ಬೇಡ ಸಾಮ್ರಾಟ್, ನೀವು ಆ ಕೆಲಸದಿಂದ ವಾಪಸ್ ಬಂದ್ಬಿಡಿ. ಕ್ಷಣದಲ್ಲಿ ಯಾವಾಗ ಏನಾಗುತ್ತೆ ಅಂತ ಜೀವ ಕೈಯಲ್ಲಿಡ್ದು ಬದುಕೋ ಸ್ಥಿತಿ ಬೇಡ. ಪ್ಲೀಸ್, ನಾವೆಲ್ಲ ಮತ್ತೆ ಆಸ್ಟ್ರೇಲಿಯಾ ಹೋಗಿ ನೆಮ್ಮದಿಯಾಗಿ ಅಲ್ಲಿಯೇ ಇದ್ಬಿಡೋಣ. ನಂಗಂತೂ ಮತ್ತೂ ಯಾರನ್ನೂ ಕಳೆದುಕೊಳ್ಳಲು ಇಚ್ಛೆ ಇಲ್ಲ. ಪ್ರತಿ ಕ್ಷಣ ಭಯದಲ್ಲೇ ಬದುಕೋದು ನನ್ನಿಂದ ಸಾಧ್ಯವಿಲ್ಲ. ಮುಂದುವರಿಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ.